ನಾಳೆ ಭಾನುವಾರ 6ನೇ ತಾರೀಕಿಗೆ ನಡೆಯಬೇಕಾಗಿದ್ದಂತಹ ಸೌಜನ್ಯ ನ್ಯಾಯ ಯಾತ್ರೆ, ಈ ಯಾತ್ರೆಗೆ ನ್ಯಾಯಾಲಯ ತಾತ್ಕಾಲಿಕವಾಗಿ ತಡೆಯಾಜ್ಞೆಯನ್ನು ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ನಾವು ಮುಂದಿನ ಆದೇಶ ಬರುವವರೆಗೆ ಈ ನ್ಯಾಯಯಾತ್ರೆಯನ್ನು ಮುಂದೂಡಿರ್ತೇವೆ. ಆದರೆ ಅದು ಕ್ಯಾನ್ಸಲ್ ಆಗಿಲ್ಲ, ರದ್ದು ಆಗಿಲ್ಲ. ನ್ಯಾಯಾಲಯದ ಮುಂದಿನ ಆದೇಶದ ನಂತರ ಖಂಡಿತ ಈ ನ್ಯಾಯಯಾತ್ರೆ ನಡೆದೇ ನಡೆಯುತ್ತೆ. ಹಾಗಿದ್ರೆ ನಿನ್ನೆ ಸಾಯಂಕಾಲ ಸ್ವತಃ ನಾನು ಲೈವ್ನಲ್ಲಿ ಈ ನ್ಯಾಯಾಲಯದ ಪ್ರಕ್ರಿಯೆಗಳನ್ನು, ನ್ಯಾಯಾಲಯ ತಡೆಯಾಜ್ಞೆ ಕೊಡೋದಕ್ಕೆ ಒಪ್ಪಿಲ್ಲ ಅಂತ ಹೇಳಿದ್ದೆ. ಹಾಗಿದ್ರೆ ಆ ಪ್ರಕ್ರಿಯೆ ತಕ್ಷಣನೇ 1 ಗಂಟೆ ಒಳಗಡೆ ಏನೇನು ಬೆಳವಣಿಗೆ ನಡೆದು ಅದರ ಬಗ್ಗೆ ಸಂಪೂರ್ಣ ವಿವರವನ್ನ ಇವತ್ತು ನಾನು ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಈ ತಡೆಯಾಜ್ಞೆ ತಂದಂತಹ ನಕಲಿ ದೇವಮಾನವನ ಸಂಪೂರ್ಣ ಏನೇನು ಕುತಂತ್ರ ಮಾಡಿದ್ರು ಆ ಎಲ್ಲಾ ಕುತಂತ್ರವನ್ನು ಕೂಡ ಇವತ್ತು ನಾನು ಸಾರ್ವಜನಿಕರ ಎದುರುಗಡೆ ಬಿಚ್ಚಿಡ್ತಾ ಇದ್ದೀನಿ. ನಮ್ಮ ಜೊತೆಗೆ ನಮ್ಮ ಆತ್ಮೀಯ ಮಿತ್ರರು ಮತ್ತು ಈ ಹೋರಾಟದ ಪ್ರಮುಖ ನ್ಯಾಯವಾದಿಗಳು ಅತ್ಯಂತ ಪ್ರಾಮಾಣಿಕವಾಗಿ ಈ ಹೋರಾಟದಲ್ಲಿ ತೊಡಗಿಸಿಕೊಂಡು ನ್ಯಾಯಾಲಯದ ಒಳಗಡೆ ವಾದವನ್ನ ಮಂಡಿಸಿದಂತ ಶ್ರೀಯುತ ಮೋಹಿತ್ ಅವರು ನಮ್ಮ ಜೊತೆಗಿದ್ದಾರೆ. ಇಲ್ಲಿ ಏನೇನು ಪ್ರಕ್ರಿಯೆಗಳು ನಡೆದು ಸೌಜನ್ಯ ನ್ಯಾಯಯಾತ್ರೆಗೆ ನಮ್ಮ ಹೋರಾಟದ ವತಿಯಿಂದ ಅಂತ ಮೊದಲನೇದಾಗಿ ಹೇಳೋದಾದ್ರೆ, 29-3-2025ಕ್ಕೆ, ಅಂದ್ರೆ ಮಾರ್ಚ್ 29ನೇ ತಾರೀಕಿಗೆ ಬೆಳ್ತಂಗಡಿಯ ಮಾನ್ಯ ತಹಶೀಲ್ದಾರರು ಪರ್ಮಿಷನ್ ಕೊಡ್ತಾರೆ. ಆಯ್ತು, ನೀವು ಯಾತ್ರೆಯನ್ನ, ನ್ಯಾಯ ಯಾತ್ರೆಯನ್ನ ಮಾಡಬಹುದು, ಹೋರಾಟವನ್ನ ಮಾಡಬಹುದು ಅಂತ ಹೇಳಿ ಅಧಿಕೃತವಾಗಿ ಅನುಮತಿಯನ್ನ ಕೊಡ್ತಾರೆ 29 ಮಾರ್ಚ್ ತಾರೀಕಿಗೆ. ಅದಕ್ಕಿಂತ ಹಿಂದೆ ಬಹಳಷ್ಟು ಚರ್ಚೆಗಳ ನಡೀತದೆ. ಇವರು ಏನು ಪ್ರಭಾವಿ ಕುಟುಂಬ ಇದೆ, ವಿಶ್ವವಿಖ್ಯಾತ ಕುಟುಂಬ ಇದೆ, ನಡೆದಾಡುವ ದೇವಮಾನವ ಅಂತ ಬಿರುದು ಪಡ್ಕೊಂಡಿದ್ದಾರೆ.
ಅವರ ಕಡೆಯಿಂದ ಅನೇಕ ತಕರಾರುಗಳು ಬರ್ತದೆ. ಆದ್ರೆ ಒಂದು ನ್ಯಾಯಾಲಯದ ಕೋರ್ಟಿನ ಆದೇಶದ ಅನ್ವಯ ನಾವು ಹೋರಾಟಕ್ಕೆ ತಡೆ ಒಡ್ಡೋದಕ್ಕಾಗುವುದಿಲ್ಲ ಅಂತ ಹೇಳಿ ತಹಶೀಲ್ದಾರರು ಸ್ಪಷ್ಟವಾಗಿ ಹೇಳ್ತಾರೆ. ಹೀಗಾಗಿ ತಹಶೀಲ್ದಾರರ ಅನುಮತಿ ಮೇರೆಗೆ ನಾವೆಲ್ಲಾ ತಯಾರಿ ಕೂಡ ಪ್ರಾರಂಭ ಆಗುತ್ತೆ. ಆ ಆದೇಶದ ಸಂಖ್ಯೆ ತಹಶೀಲ್ದಾರ್ ಪರ್ಮಿಷನ್, ಯಾಕಂದ್ರೆ ಸುಮಾರು ಜನ ಕೇಳ್ತಾರೆ ನಿಮ್ಗೆ ಪರ್ಮಿಷನ್ ಸಿಕ್ಕಿದೆಯಲ್ಲ ಅಂತ ಕೇಳ್ತಿರ್ತಾರೆ. ಆ ಆದೇಶದ ತಹಶೀಲ್ದಾರ್ ನಮಗೆ ನ್ಯಾಯಯಾತ್ರೆ, ಸೌಜನ್ಯ ನ್ಯಾಯಯಾತ್ರೆ ನಡೆಸೋದಕ್ಕೆ ಕೊಟ್ಟಂತಹ ಪರ್ಮಿಷನ್ ಆದೇಶ ಸಂಖ್ಯೆ MAGCR 230/24/25. ಈ ಪರ್ಮಿಷನ್ ಸಿಕ್ಕ ತಕ್ಷಣನೇ ಎಲ್ಲಾ ರೀತಿಯಾದಂತಹ ನಮ್ಮ ಏನು ಸೌಜನ್ಯ ಹೋರಾಟಗಾರರ ಪ್ರಯತ್ನ ಪ್ರಾರಂಭ ಆಗುತ್ತೆ. ಇಡೀ ರಾಜ್ಯಾದ್ಯಂತ ಎಲ್ಲರೂ ಕೂಡ ಉತ್ಸಾಹದಿಂದ ನಾವು ಬರ್ತೀವಿ, ನೀವು ಬರ್ತೀವಿ, ಎಲ್ಲರೂ ಕೂಡ ಬರೋಣ. ಬಹುಶಃ ತಾವು ಗಮನಿಸಿರಬಹುದು, ಕಳೆದ ಒಂದು ವಾರದಲ್ಲಿ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ನಾವು ಸೌಜನ್ಯ ಹೋರಾಟಕ್ಕೆ ಬರ್ತೇವೆ. ಒಂದು ಅಂದಾಜಿನ ಪ್ರಕಾರ ಅಲ್ಲಿಯ ಪೊಲೀಸ್ ಇಲಾಖೆಯವರೇ ಅಂದಾಜು ಮಾಡಿದ್ದು, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆಯವರು ಇರಬಹುದು ಮತ್ತು ಬೇರೆ ಬೇರೆ ಅಲ್ಲಿಯ ವಿಶ್ಲೇಷಕರು ಅಂದಾಜು ಹಾಕಿದ್ದು 2 ಲಕ್ಷಕ್ಕಿಂತನೂ ಕೂಡ ಅಧಿಕ ಜನ ಸೇರುವರಿದ್ದಾರೆ ಅನ್ನುವಂತಹ ಒಂದು ವಿಶ್ಲೇಷಣೆ ಪ್ರಾರಂಭ ಆಗುತ್ತೆ. ಅಷ್ಟೇ ಅಲ್ಲ, ನಿನ್ನೆ ಬೆಳಿಗ್ಗೆ ಅಂದ್ರೆ 4ನೇ ತಾರೀಕು 4-3-2025ಕ್ಕೆ, ನಿನ್ನೆ ಅಂದ್ರೆ ಶುಕ್ರವಾರ ಬೆಳಿಗ್ಗೆ ನೀವು ಒನ್ಸ್ ಅಗೇನ್ ನೀವು ಹೋರಾಟ ನಡೆಸಬಹುದು ಅಂತ ಹೇಳಿ ಒಂದು ಬಾಂಡ್ಗೆ ಸಹಿ ಹಾಕಿಸ್ಕೋತಾರೆ. ಆ ಬಾಂಡ್ ಅಲ್ಲಿ ಏನಂತ ಹೇಳಿದ್ರೆ, ಏನೇನ್ ಕಂಡೀಷನ್ನು, ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ ಅಂದ್ರೆ ಯಾರಿಗೂ ಕೂಡ ನೀವು ಅಪಮಾನ ಮಾಡಬಾರ್ದು, ಕೆಲವೊಂದಿಷ್ಟು ಪ್ರಚೋದನಕಾರಿ ಘೋಷಣೆಗಳನ್ನ ಕೂಗಬಾರ್ದು, ಈ ರೀತಿ ಶಾಂತಿ ವ್ಯವಸ್ಥೆಗೆ ಧಕ್ಕೆ ಬರಲಾರ್ದಂಗೆ ಏನೇನು ಕ್ರಮ ಕೈಗೊಳ್ಳಬೇಕು ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅನ್ನುವಂತಹ ಒಂದು ಬಾಂಡ್ಗೆ, ಬರೀ ಬಿಳಿ ಪೇಪರ್ ಅಲ್ಲ, ಒಂದು ತಹಶೀಲ್ದಾರ್ ಸಮ್ಮುಖದಲ್ಲಿ ಒಂದು ಬಾಂಡ್ ಕೂಡ ಅರ್ಜಿದಾರರಾದಂತಹ ತಾಯಿ ಕುಸುಮಾವತಿಯವರು ಮತ್ತು ಜಯಂತ್ ಅವರು ಮತ್ತು ಈ ಸಂಘಟನೆಯ ಅಧ್ಯಕ್ಷರಾದಂತಹ ಅನಿಲ್ ಅಂತರವರು ಎಲ್ಲರೂ ಕೂಡ ಹೋಗಿ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಾರೆ. ನಿನ್ನೆ ಬೆಳಿಗ್ಗೆ ಹತ್ತತ್ರ ಮಧ್ಯಾಹ್ನದವರೆಗೂ ಕೂಡ ಈ ಪ್ರಕ್ರಿಯೆ ನಡೀತದೆ. ಹೀಗಾಗಿ ಎಲ್ಲರೂ ಕೂಡ ಒಂದು ನಿರಾಳವಾಗಿ ನಾವು ಇದ್ವಿ. ಏನಿದೆ 6ನೇ ತಾರೀಕಿಗೆ ಭಾನುವಾರ ಇವರು ಅಂದ್ರೆ 10 ಗಂಟೆಗೆ, ಇವರು 9 ಗಂಟೆಗೆ ಬೆಳ್ತಂಗಡಿಯಲ್ಲಿರುವಂತಹ ಮಾರಿಗುಡಿಯಿಂದ dharmstala ದೇವಸ್ಥಾನದವರೆಗೆ ಇವರು ಯಾತ್ರೆ ಮಾಡ್ತಾರಂತೆ.
ಅದು ಎಲ್ಲಿ? dharmstala ದ ಅಣ್ಣಪ್ಪ ಸ್ವಾಮಿ ಬೆಟ್ಟ. ಉದ್ದೇಶ ಏನು? ಏನು ಮೆನ್ಷನ್ ಮಾಡಿಲ್ಲ, ಯಾವ ಉದ್ದೇಶ ಏನು ಗೊತ್ತಿಲ್ಲ. ಅಣ್ಣಪ್ಪ ಸ್ವಾಮಿ ಬೆಟ್ಟ ಮೊನ್ನೆ ಒಂದ್ 4-5 ದಿನದ ಹಿಂದೆ ಮಾಡಿದ್ರು ಅಣ್ಣಪ್ಪ ಸ್ವಾಮಿ ಬೆಟ್ಟದ ಮೇಲೆ, ಅಲ್ಲಿ ಅದ್ರ ಮುಂದೆ ರಸ್ತೆಯಲ್ಲಿ 27ನೇ ತಾರೀಕಿಗೆ.
27.
ಮತ್ತೆ ಈಗ ಮಾರಿಗುಡಿಯಿಂದ ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ dharmstala ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ನಾವು ಹೇಳಿಲ್ಲ, ಅವ್ರು ಹೇಳಿದ್ರು. ಹಾಗಿದ್ರೆ ದೇವಸ್ಥಾನಕ್ಕೆ ಕಲ್ಲು ಹೊಡಿಲಿಕ್ಕೆ ಹೋಗ್ತಾ ಇರೋರು ಯಾರು ಗೊತ್ತಾಗಬೇಕಲ್ಲ, ಅವರೇ ಬರ್ತಿದ್ದಾರೆ. ಮತ್ತೆ ನಿನ್ನೆ ಹೈಕೋರ್ಟ್ನಲ್ಲಿ ಅವರ ವಾದನು ಕೂಡ, ಅವರ ಪ್ರೇಯರ್ ಕೂಡ ಅದೇ ಆಗಿತ್ತು. ನಮಗ್ ಮತ್ತೆ ಅದೇ ತಾರೀಕಿಗೆ 6ನೇ ತಾರೀಕಿಗೆ ನಮಗ್ ಪರ್ಮಿಷನ್ ಕೊಡಿ ಅಂತ ಕೇಳ್ತಾರೆ. ಆನಂತರ ಕಳೆದ ಒಂದು ವಾರದಿಂದ ನಿರಂತರವಾಗಿ ಈ ಫೇಕ್ ಐಡಿಗಳಲ್ಲಿ ಮತ್ತು ಅವರದೇ ಆದಂತಹ ಒಂದು IT team ಏನಿದೆ, ಪೇಡ್ IT team ಏನಿದೆ, ಸುಖಾಸುಮ್ಮನೆ ಹೋರಾಟಗಾರನ ಪ್ರವೋಕ್ ಮಾಡೋದಕ್ಕೆ ಕೆಟ್ಟ ಕೆಟ್ಟದಾದಂತಹ ಮೆಸೇಜ್ಗಳನ್ನ ಅವರೇ ಹಾಕೊಳ್ತಾ ಇದ್ದಾರೆ. ನೋಡಿ, ಕಲ್ಲು ಹೊಡೆಯಕ್ ಬರ್ತಾರೆ, ಕಮ್ಯುನಿಸ್ಟರು ಬರ್ತಾರೆ, ಜಿಹಾದಿಗಳು ಬರ್ತಾರೆ, ಕ್ರಿಶ್ಚಿಯನ್ ಮಷಿನರಿಗಳು ಬರ್ತಾರೆ, ಕಲ್ಲು ಹೊಡಿತಾರೆ, ಅವರವರೇ ಹಾಕೊಳ್ತಾ ಇದ್ದಾರೆ. ಹಾಗಿದ್ರೆ ಆ ಏನೇನು ಮೆಸೇಜ್ಗಳು ಇವ್ರು ಹಾಕ್ತಾ ಇದ್ರು, ತಕ್ಷಣವೇ ಅರ್ಜಿದಾರರಾದಂತಹ ಈ ನೀತಿ ಜಯಂತ್ ತಂಡದಿಂದ ತಕ್ಷಣಕ್ಕೇನೆ ಪೊಲೀಸರ ಗಮನಕ್ಕೆ ತಗೊಂಡು ಬಂದಿದ್ದಾರೆ. ನಾನು ಕೂಡ ಸಂಬಂಧಪಟ್ಟಂತಹ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೇನೆ. ಅಪಚಾರ ಮಾಡ್ತಾ ಇರೋರು ಯಾರು ದೇವಸ್ಥಾನಕ್ಕೆ, ಇದು ಗೊತ್ತಾಗಬೇಕು.
ಈಗ ಪೊಲೀಸ್ನವರು ಇದರಲ್ಲಿ ಸುವಮೋಟೋ ಕೇಸ್ ತಗೋಬೇಕು. ಯಾಕಂದ್ರೆ ಇದು ಹೈಕೋರ್ಟಲ್ಲಿ ಆಗಿರುವಂಥ ಪ್ರಕ್ರಿಯೆಗಳು, ಹೈಕೋರ್ಟಿಗೆ ಅಪ್ಲಿಕೇಶನ್ ಹಾಕಿರುವಂಥ ಪ್ರಕ್ರಿಯೆ ಇದರಲ್ಲಿ.
ಹೌದು
ಅದನ್ನು ಪೊಲೀಸ್ನವರು ಒಂದ ಇವನು ಧನಕೀರ್ತಿ ಪಿಟಿಷನ್ ಧನಕೀರ್ತಿ ಯಾರಿಗೆ ಮೇಲೆ ಆಕ್ಷನ್ ತಗೋಬೇಕು, ಇಲ್ಲದ್ರೆ ಯಾರು ಚಾಟ್ ಮಾಡಿದರೆ ಅವರ ಮೇಲೆ ಆಕ್ಷನ್ ತಗೋಬೇಕು, ಸುವಮೋಟೋ ತಗೋಬೇಕು.
ಸರಿಗ ಚಾಟ್ ಮಾಡಿದ್ದಾರೆ ಅಂತ ಹೇಳಿದ್ದು ಅವನು ಧನಕೀರ್ತಿ jain, ಹೌದಾ? ಅವನ್ನ ಹಿಡ್ಕೋಬೇಕು ಮತ್ತು ಅವನು ಪ್ರೊಡ್ಯೂಸ್ ಮಾಡ್ಬೇಕದನ್ನ.
ಮಾಡಬೇಕು. ಹೌದು
ಯಾಕಂತ ಹೇಳಿದ್ರೆ ಅವನಿಗೂ ಹಿಂದೂ ಧರ್ಮಕ್ಕೆ ಏನು ಸಂಬಂಧ ಇಲ್ಲ.
ಹೌದು
ಇಲ್ಲಿ ಬರೋದು ಅವನು ದೇವಸ್ಥಾನ ಅಂದ್ರೆ ಧರ್ಮದ ಬಗ್ಗೆ ಮಾತಾಡಿರ್ತಾನೆ, ದೇವಸ್ಥಾನ ಬಗ್ಗೆ ಮಾತಾಡಿದ್ದಾನೆ. ಹಾಗಿದ್ರೆ ಅವನು ದೇವಸ್ಥಾನಕ್ಕೂ ಸಂಬಂಧ ಇಲ್ಲ. ದೇವಸ್ಥಾನದ ಕಮಿಟಿ ಟ್ರಸ್ಟ್ ಅಲ್ಲಿ ಇವರು BC trust ಅಂತ ಏನ್ ಹೇಳ್ತಾರೆ ಅದಕ್ಕೂ ಇದಕ್ಕೂ ಅವನಿಗೂ ಏನು ಸಂಬಂಧ ಇಲ್ಲ. ಆ ಕುಟುಂಬದವನು ಅಲ್ಲ.
ಹೌದು.
ಯಾವನೋ ಒಬ್ಬ ಥರ್ಡ್ ಪರ್ಸನ್ ಚಾಟ್ ಮಾಡಿದ್ರು ಅಂತ ಹೇಳಿದ್ರೆ ಸರ್ ಅದು ಹೆಂಗಾಗತ್ತೆ? ಚಾಟ್ ಮಾಡಿದ್ರು ಚಾಟ್ ನಂಬರ್ ಕೊಡ್ಬೇಕಲ್ಲ.
ಅಲ್ಲ, ಚಾಟ್ ಮಾಡಿದ್ರು ಅಂತ ಇವ್ರು ಕೊಡೋ ಮೊದಲು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ಬೇಕಿತ್ತು ಇವರು.
ಏನು ಕೊಟ್ಟಿಲ್ಲ. ಅದಕ್ಕೆ ನಾನು ಹೇಳೋದು, ಪೊಲೀಸರು ಸುಮೋಟೋ ತಗೋಬೇಕಾಗಿತ್ತು. ಆ ತರ ಏನಾದ್ರೆ ಮೊದಲು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕಾಗಿತ್ತು.
ಅಲ್ಲ, ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ತಗೋಬೇಕು ಅವರು.
ಹೌದು, ಅಲ್ಲ ಈಗ ತಗೊಳ್ಳೇಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ನನಗೆ ಮನ್ಸಿದ ಮಟ್ಟಿಗೆ ಈ ಪೊಲೀಸರು ಅವರ ಪ್ರಭಾವಿ ಪರವಾಗಿನೇ ಕೆಲಸ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಿ ಸರ್?
ಖಂಡಿತ. ಇಲ್ಲಿ ಇಲ್ದಿದ್ರೆ ಇದು ಹೈಕೋರ್ಟಲ್ಲಿ ಹಾಕಿರೋ ಅಪ್ಲಿಕೇಶನ್ ಪೊಲೀಸ್ನವರಿಗೆ ಇದೆಯಲ್ಲ, ಬಾಧ್ಯತೆ ಇದೆಯಲ್ಲ, ಯಾರು ಮಾಡ್ಬೇಕು ಅದನ್ನ? ಈಗ ನೀವು ಲಾ ಅಂಡ್ ಆರ್ಡರ್ ಡಿಸ್ಟರ್ಬ್ ಆದ್ಮೇಲೆ ಮಾಡ್ತೀರ ಅದನ್ನ?
ಅಲ್ಲ, ನನಗ ಅನ್ಸಿದ ಮಟ್ಟಿಗೆ ಎಲ್ಲರೂ ಅನ್ಕೊಳ್ಳೋದು ಇವರು ಬೇಕು ಅಂತಲೇ ಪೊಲೀಸರೇ ಇದನ್ನ ಮಾಡ್ತಾ ಇದ್ದಾರೆ ಅಂತ, ಪೊಲೀಸರ ಜೊತೆಗೆ ಶಾಮೀಲಾಗಿ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಏನೇ ಕಾನೂನು ಸುವ್ಯವಸ್ಥೆ ಹದಗೆಟ್ಟರು ಕೂಡ ಇದಕ್ಕೆ ನೇರ ಜಿಲ್ಲಾ ಪೊಲೀಸ್ ಇಲಾಖೆ,
ಕಾರಣ
ಜಿಲ್ಲಾ ಆಡಳಿತನೇ ಕಾರಣ ಸರ್.
ಖಂಡಿತ ಖಂಡಿತ.
ಅಲ್ಲ, ಒಂದು ಆಲ್ರೆಡಿ ಪೊಲೀಸರ ಗಮನ ತಗೊಂಡು ಬಂದಾಗಿದೆ ನೋಡಿ, ಈ ತರ ಫೇಕ್ ನ್ಯೂಸ್ ಹಬ್ಬಿಸ್ತಾ ಇದ್ದಾರೆ, ಸುಳ್ಳು ನ್ಯೂಸ್ ಹಬ್ಬಿಸ್ತಾ ಇದ್ದಾರೆ ಅಂತ ಗೊತ್ತರು ಹೇಳಿದ್ರು ಕೂಡ ನಾನು ಕೂಡ ಹಾಕಿದ್ದೇನೆ, ನಾನು ಚಾಟ್ ಮಾಡಿದ್ದೀನಪ್ಪ. ಯಾರಿಗೆ ಸಂಬಂಧಪಟ್ಟಂತ ಅಧಿಕಾರಿಗೆ ನಾನು ಮೆಸೇಜ್ ಹಾಕಿದ್ದೇನೆ, ಅಲಾಂಗ್ ವಿತ್ ಆ ಏನು ಫೇಕ್ ಪೋಸ್ಟ್ ಇದೆಯಲ್ಲ, ಫೇಕ್ ಪೋಸ್ಟ್ ಆಧಾರದ ಮೇಲೆನೆ ನಾನು ಅವರಿಗೆ ಕಳಿಸಿದ್ದೀನಿ. ನಾನು ಇವರ ಮೇಲೆ ಯಾಕೆ ಕ್ರಮ ಕೈಗೊಳ್ಳುವುದಿಲ್ಲ ಅಂತೇಳಿ ಕ್ವಶನ್ ಮಾರ್ಕ್ ಹಾಕಿದ್ದೇನೆ. ಜಯಂತ್ ಅವರು ಕೂಡ ಅರ್ಜಿದಾರ ಹಾಕಿದ್ದಾರೆ,
ಹೌದು, ಅನಿಲ್ ಅವರು ಮೊನ್ನೆ 3ನೇ ತಾರೀಕು ಕೊಟ್ಟಿದ್ದಾರೆ, ಇವರ ಪಿಟಿಷನ್ ನಿನ್ನೆ ಬಂದಿರೋದು.
ಅನಿಲ್ ಅವರು ಕೊಟ್ಟಿದ್ದಾರೆ. ಏನು ಇದನ್ನಿಲ್ಲ. ಇಷ್ಟೇ ಅಲ್ಲ ಸರ್, ಇವರು ಎಲ್ಲಿವರೆಗೆ ನೋಡಿ, ಅವನು ಯಾರು ಹೋದ ವರ್ಷ ಒಂದು ಉಜಿರೆಯಲ್ಲಿ ದೊಡ್ಡದು ಸಭೆ ಮಾಡಕ್ ಹೋಗಿ ಅಲ್ಲಿ ಮಹಾವೀರ್ jain ಅನ್ನೋನು ಕುಸುಮಾವತಿ ಅವರ ಮೇಲೇನೆ ದಾಳಿ ಮಾಡಿದ. ಸೌಜನ್ಯಳ ತಾಯಿ ಕುಸುಮಾವತಿ ಮೇಲೆ, ಸೌಜನ್ಯಳ ತಮ್ಮ ಜಯರಾಮ್ ಮೇಲೆ ಮತ್ತು ಅವರೆಲ್ಲ ಸೌಜನ್ಯಳ ಅಕ್ಕಂದಿರ ಮೇಲೆ, ತಂಗಿಯ ಮೇಲೆ ದಾಳಿ ಮಾಡಿದ. ಕೆಟ್ಟ ಕೆಟ್ಟದಾಗಿ ನಾಲ್ಗೆ ಹಿರಿದು ಇದು ಮಾಡಿದ. ಅದು ದೂರು ಕೊಟ್ರೆ ಇವತ್ತಿನವರೆಗೂ ಕೂಡ ಒಂದೇ ಒಂದು ದಿನ ಅವನ್ನ ಪೊಲೀಸ್ ಠಾಣೆಗೆ ಕರೆಸಿಲ್ಲ. dharmstala ಪೊಲೀಸರಾಗ್ಲಿ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅವರಾಗ್ಲಿ ಇದುವರೆಗೂ ಕೂಡ ಅವನ್ನ ಕರೆಸಿಲ್ಲ. ಯಾಕಂತ ಹೇಳಿದ್ರೆ ಇವನು ಆ ನಕಲಿ ದೇವಮಾನವನ ಜೊತೆಗೇನೆ ಇರ್ತಾನ. ಇದುವರೆಗೂ ಕರೆಸಿಲ್ಲ sir. Actually suo motu case ತಗೋಬೇಕಾಗಿತ್ತು. ಸಮೀರ್ ಮೇಲೆ ಸುಮೋಟೋ ಕೇಸ್ ತಗೋತಾರಲ್ಲಿ ಬಳ್ಳಾರಿಯಲ್ಲಿ ಪೊಲೀಸರು. ಹಾಗಿದ್ರೆ ಇದರ ಹಿಂದಿರ್ತಕ್ಕಂಥ ಪೊಲೀಸ್ ಅಧಿಕಾರಿ ಯಾರು? ನನ್ಗನ್ಸುತ್ತೆ ಯಾರೋ ಒಬ್ಬ ಇದಾರೆ ಇಲ್ಲಿ. ಸ್ವತಃ ಗೃಹ ಇಲಾಖೆನೇ ಇವ್ರ ಜೊತೆಗೆ ನಿಂತ್ಕೊಂಡಿದೆ. ಆ ನಂತರ ಸರ್, ಕೊನೆಗೊಂದು ಸುಮಾರು ಜನ ನಿನ್ನೆ ಹತ್ರ ನನಗೆ ಮೆಸೇಜ್ ಹಾಕಿದ್ದಾರೆ ಸರ್, ಇನ್ನು ಮೇಲೆ ನೀವಾಗ್ಲಿ, ಮೋಹಿತ್ ಅವರಾಗ್ಲಿ, ಅಥವಾ ಸೌಜನ್ಯ ಹೋರಾಟಗಾರ ಜಯಂತ್ ಅವರಾಗ್ಲಿ, ಮಹೇಶ್ ಶೆಟ್ಟಿ timarodi ಅವರಾಗ್ಲಿ, ಯಾರೂ ಕೂಡ ಇವರೇ ಕೊಲೆ ಮಾಡಿದ್ದಾರೆ, ಇವರೇ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಕ್ ಹೋಗಬೇಡಿ. ಜನಗಳಿಗೆ ನೀವು ಮನವರಿಕೆ ಮಾಡಕ್ ಹೋಗಬೇಡಿ. ಯಾಕಂತ ಹೇಳಿದ್ರೆ ಯಾವಾಗ ಇವರು ಸ್ಟೇ ತಗೊಂಡು ಬಂದಿದ್ದಾರೆ, ನಮ್ಮಗಳಿಗೆ ಜನಗಳಿಗೆ 100ಕ್ಕೆ 100 ಖಾತ್ರಿ ಆಗಿಬಿಡ್ತು, ಇದನ್ನ ಅವರೇ ಮಾಡಿದ್ದಾರೆ, ಆ ಕುಟುಂಬವೇ ಮಾಡಿದೆ. ಇಲ್ಲ ಅಂತಂದ್ರೆ ಇಷ್ಟೊಂದು ಕಸರತ್ತು ಯಾಕೆ ಮಾಡಬೇಕು? ತಹಶೀಲ್ದಾರ್ ಕೊಟ್ಟಂತ ಪರ್ಮಿಷನ್ ಅನ್ನ ಹೈಕೋರ್ಟಿಗೆ ಹೋಗಿ ತಡೆ ಆಜ್ಞೆ ತರಿಸ್ತೀರಿ ಅಂತ ಹೇಳಿದ್ರೆ ಏನು ಉದ್ದೇಶ ಅದ್ರದ್ದು? ನಾವು ಎಲ್ಲ ಕೆಲವೊಬ್ರು ಜನ ತಿಳ್ಕೊಂಡಿದ್ರು, ಓ ಇವರು ಈ ಹೋರಾಟದಲ್ಲಿ ಯಾರಾದ್ರೂ ಅವ್ರ ಕಡೆಯವರು ಭಾಗಿಯಾಗಬಹುದು, ಭಾಗಿಯಾಗಿ ನಾವು ಹೋರಾಟದ ಜೊತೆಗೆ ನಿಲ್ತೇವಿ ಅಂತ ಹೇಳಿ ಇವರೇ. ಯಾಕಂದ್ರೆ ಲಕ್ಷಾಂತರ ಜನ ಗೌರವ ಕೊಟ್ಟಂತ ವ್ಯಕ್ತಿ ಅವರು, ಸ್ವತಃ ಅವರೇ ಘೋಷಣೆ ಮಾಡಬಹುದು ಇದು ಮರು ತನಿಖೆ ಆಗಲಿ ಅಂತೇಳಿ. ಆ ರೀತಿ ಕೆಲವೊಬ್ರು ಇನ್ನೂ ಒಂದಿಷ್ಟು ಜನಕ್ಕೆ ಆಶಾಭಾವನೆ ಇತ್ತು.